ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಮತ್ತು BComನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಮುಖ್ಯವಾದಂತಹ ಪ್ರಶ್ನೆಗಳು ಯಾವುದಿದೆ ಅಂತ ನೋಡಿಕೊಂಡು ಅದಕ್ಕೆ ಗುರುತನ್ನು ಹಾಕುವ. ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಾ, ಇದೀಗ BAಗೆ ಜಾಯ್ನ್ ಆಗಿದ್ದೀರೋ, ಇವರಿಗೆಲ್ಲರಿಗೂ ಕೂಡ ಸಹಾಯ ಆಗಲಿ ಅನ್ನುವಂಥ ಒಂದು ದೃಷ್ಟಿಯಿಂದ ಮಾಡ್ತಾ ಇರುವಂಥದ್ದು. ಈಗಾಗಲೇ ನಿಮಗೆ ಪುಸ್ತಕಗಳು ಸಿಕ್ಕಿರ್ಬೋದು. ಪುಸ್ತಕಗಳು ಸಿಕ್ಕಿದ ನಂತರ ನಿಮ್ಮ ಕೆಲಸ ಮೊದಲನೇದಾಗಿ ನೀವು ಮಾಡಬೇಕಾದದ್ದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳಿ. ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಿಗೆ ಗುರುತನ್ನು ಹಾಕಿಡಿ. ಇವತ್ತಿನಿಂದಲೇ ನಿಮ್ಮ ಒಂದು ಅಭ್ಯಾಸವನ್ನು ಆರಂಭಿಸಿ ಸ್ನೇಹಿತರೆ. ನಾನು ಪದೇ ಪದೇ ಅದನ್ನೇ ಹೇಳ್ತೇನೆ. ಪರೀಕ್ಷೆ ಸಮಯದಲ್ಲಿ, ಪರೀಕ್ಷೆ ಹಿಂದಿನ ದಿವಸ ಮಾತ್ರ ನಾನು ಓದ್ತೇನೆ ಅಂತಾದರೆ ಅದು ನಮಗೆ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ. ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಪ್ರಥಮ BA BComನಲ್ಲಿ KSOUನಲ್ಲಿ ಜಾಯ್ನ್ ಆಗಿದ್ದೀರೋ ಅವರೆಲ್ಲರೂ ಕೂಡ ಇವತ್ತು ಈ ಪುಸ್ತಕವನ್ನು ನೋಡ್ಕೊಳ್ಳಿ. ಭಾರತ ಸಂವಿಧಾನ ಪುಸ್ತಕವನ್ನು ತೆಗೆದು ಅದಕ್ಕೆ ನಾವು ಇವತ್ತು ಗುರುತನ್ನು ಹಾಕ್ಕೊಳ್ಳೋಣ. ಇವತ್ತು ನೀವು ಓದಬೇಕು ಅಂತ ನಾನು ಹೇಳೋದಿಲ್ಲ. ಇವತ್ತು ಆರಂಭದಿಂದ, ಇವತ್ತಿನಿಂದ ಒಂದೊಂದೇ ಒಂದು ವಿಷಯದ ಎಲ್ಲ ಮುಖ್ಯವಾಗಿರುವಂತಹ ವಿಷಯಗಳನ್ನು ಗುರುತನ್ನು ಹಾಕ್ಕೊಂಡು ಹೋಗಿ. ಮೊದಲನೇದಾಗಿ ಬ್ಲಾಕ್ 1ರಲ್ಲಿ ಸಂವಿಧಾನದ ಪ್ರಾಮುಖ್ಯತೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸಂವಿಧಾನದ ಅರ್ಥವನ್ನು ತಿಳ್ಕೊಳ್ಳಿ. ಅದಾದಮೇಲೆ ಸಂವಿಧಾನದ ಮಹತ್ವ ಅಥವಾ ಪ್ರಾಮುಖ್ಯತೆ ನೋಡಿ. ಇಲ್ಲಿ ಅವರು ಒಂದು ಡಾಟ್ ಆಗಿ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ನಾವು ಪಾಯಿಂಟ್ಸನ್ನು ಅದನ್ನೇ ಪಾಯಿಂಟ್ಸ್ ಮಾಡುವಂಥದ್ದು. ಪ್ರಾಮುಖ್ಯತೆಯನ್ನು ವಿವರಿಸಲಿಕ್ಕೆ ಹೇಳಿದ್ದಾರೆ. ಅದಕ್ಕೆ ನೀವು ಗುರುತನ್ನು ಹಾಕಿ, ಇಂಪಾರ್ಟೆಂಟ್ ಅಂತ ಹಾಕಿ. ಅದು 10 ಮಾರ್ಕಿಗೆ ಅಥವಾ 5 ಮಾರ್ಕಿಗೂ ಕೂಡ ಬರ್ತದೆ. ಅದಕ್ಕೋಸ್ಕರ ಅಲ್ಲಿ ನೋಡಿ 6 ಪಾಯಿಂಟ್ಸ್ಗಳಿದೆ. ಆ 6 ಪಾಯಿಂಟ್ಸನ್ನು ಕಲ್ತುಕೊಳ್ಳಿ. ಸಂವಿಧಾನದ ಪ್ರಾಮುಖ್ಯತೆ ಅಂತ ಕೇಳುವಂಥದ್ದು. ಅದು ಪುಟ ಸಂಖ್ಯೆ ನೋಡಿದರೆ 5ನೆಯ ಪುಟ ಸಂಖ್ಯೆ ಆಗಿದೆ, ಅದು 5ರಲ್ಲಿದೆ. ಅದಾದ ನಂತರ ನಾವು ಯಾವ ಒಂದು ಘಟಕ 2ರಲ್ಲಿ ಯಾವುದಾದ್ರೂ ಇಂಪಾರ್ಟೆಂಟ್ ಇದೆಯಾ ಅಂತ ನೋಡ್ಕೊಂಡು ಹೋಗುವ. 2ರಲ್ಲಿ ಇಲ್ಲ, 2ರಲ್ಲಿ ಒಂದು ರಾಷ್ಟ್ರೀಯ ಭಾವೈಕ್ಯತೆ 21ನೆಯ ಪುಟ ಸಂಖ್ಯೆ ನೋಡ್ಕೊಳ್ಳಿ. 21ನೆಯ ಪುಟ ಸಂಖ್ಯೆಯಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಇಂಪಾರ್ಟೆಂಟ್ ಆಗಿರುವಂಥದ್ದು, 10 ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆ. ಅದರಲ್ಲಿ ಅದರ ಅರ್ಥವನ್ನು ತಿಳ್ಕೊಳ್ಳಿ. ರಾಷ್ಟ್ರೀಯ ಭಾವೈಕ್ಯತೆ ಅಂದ್ರೇನು ಅಂದರೆ ನಾವೆಲ್ಲರೂ ಒಂದೇ ಎನ್ನುವಂಥ ಒಂದು ಮನೋಭಾವನೆ ಇದೆಯಲ್ಲ, ಅದು ರಾಷ್ಟ್ರೀಯ ಭಾವೈಕ್ಯತೆ. ಆ ಅರ್ಥವನ್ನು ತಿಳ್ಕೊಳ್ಳಿ. ಅದಾದ ನಂತರ ಅದರ ಸಮಸ್ಯೆಗಳೇನು, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸಲು ಇರುವ ಸಮಸ್ಯೆಗಳ ಬಗ್ಗೆ ನೋಡ್ಕೊಳ್ಳಿ. ಅದು ಪಾಯಿಂಟ್ಸ್ ರೀತಿಯಲ್ಲಿದೆ ನೋಡಿ. ರಾಜಕೀಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಸಾಂಸ್ಕೃತಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು. ಈ ರೀತಿ ಗುರುತನ್ನು ಹಾಕ್ಕೊಂಡು ಪಾಯಿಂಟ್ಸ್ಗೂ ಕೂಡ ನೀವು ಅಂಡರ್ಲೈನನ್ನು ಮಾಡ್ಕೊಳ್ಳಿ. ಈ ಪಾಯಿಂಟ್ಸ್ಗಳನ್ನಷ್ಟು ನೀವು ಓದ್ಕೊಂಡ್ರೆ ಅದರೊಳಗಿರುವಂತಹ ವಿಷಯವನ್ನು ಒಮ್ಮೆ ಓದ್ಕೊಂಡ್ರೆ ಸಾಕಾಗ್ತದೆ.
ಇದಾದ ನಂತರ ರಾಷ್ಟ್ರೀಯ ಭಾವೈಕ್ಯತೆಯ ಒಂದು ಪರಿಹಾರಗಳೇನು, ರಾಷ್ಟ್ರೀಯ ಭಾವೈಕ್ಯತೆಗೆ ಒಂದು ತೊಂದರೆಗೆ ಇರುವಂತಹ ಪರಿಹಾರಗಳು, ಸಮಸ್ಯೆಗೆ ಇರುವಂತಹ ಪರಿಹಾರಗಳನ್ನು ಅವರು ಕೊಟ್ಟಿದ್ದಾರೆ. ಅದನ್ನು ಒಮ್ಮೆ ಓದ್ಕೊಳ್ಳಿ. ರಾಷ್ಟ್ರೀಯ ಭಾವೈಕ್ಯತೆಯ ಸಮಸ್ಯೆಗಳು ಮತ್ತು ಪರಿಹಾರಗಳು. ಇದಾದ ನಂತರ ನಾವು ಹೋಗುವಂತಹ ಘಟಕ ಘಟಕ 3ರಲ್ಲಿ ನಾವು ನೋಡಿದರೆ ಸಂವಿಧಾನದ ಬಗ್ಗೆ ಯಾವುದಿದೆ ಇಂಪಾರ್ಟೆಂಟ್, ಇದರಲ್ಲಿ ಯಾವುದೂ ಇಲ್ಲ. ಇದಾದ ನಂತರ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ವೆರಿ ವೆರಿ ಇಂಪಾರ್ಟೆಂಟ್, ಇದನ್ನು ಸ್ಕಿಪ್ ಮಾಡಬೇಡಿ. ಯಾಕಂದರೆ ಭಾರತ ಸಂವಿಧಾನದ ಲಕ್ಷಣಗಳನ್ನು ಪ್ರಥಮ BA ಅವರಿಗೂ ಕೂಡ ಇರ್ಬೋದು, ಹಾಗೆಯೇ ತೃತೀಯ BAಯಲ್ಲೂ ಕೂಡ ಇದು ಬರ್ತದೆ. ಸೆಕೆಂಡ್ BAಯಲ್ಲಿ ಕೆಲವೊಮ್ಮೆ ಬರುವಂತಹ ಒಂದು ಪ್ರಶ್ನೆ ಅಂದರೆ ಸಂವಿಧಾನದ ಲಕ್ಷಣಗಳು. ಇದು ಯಾವತ್ತೂ ನಮಗೆ ಗೊತ್ತಿರಬೇಕಾದಂತಹ ಒಂದು ಉತ್ತರ ಆಗಿದೆ. ಸಂವಿಧಾನದ ಲಕ್ಷಣವನ್ನು ಸ್ಕಿಪ್ ಮಾಡಬೇಡಿ, ಇದನ್ನು ಸರಿಯಾಗಿ ಕಲ್ತುಕೊಳ್ಳಿ ಸ್ನೇಹಿತರೆ. ಮೊದಲನೇದಾಗಿ ಈ ಪಾಯಿಂಟ್ಸ್ ಇದೆ ನೋಡಿ, 14 ಸಂವಿಧಾನದ ಲಕ್ಷಣಗಳು. ಈ 14 ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳಿ. ಪ್ರತಿ ವರ್ಷವೂ ಕೂಡ ಸಂವಿಧಾನದ ಲಕ್ಷಣಗಳ ಬಗ್ಗೆ ಅವರು ಕೇಳಿಯೇ ಕೇಳುವಂಥ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಈಗ ಪ್ರಥಮ BA Bharat ಸಂವಿಧಾನ ಮತ್ತು ಮಾನವನ ಹಕ್ಕುಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಭಾರತ ಸಂವಿಧಾನದ ಲಕ್ಷಣಗಳು. 14 ಪಾಯಿಂಟ್ಸ್ ಇದೆ. ಆ 14 ಪಾಯಿಂಟ್ಸನ್ನು ಕೂಡ ಸರಿಯಾಗಿ ಕಲ್ತ್ಕೊಳ್ಳಿ ನೀವು. ಅದಾದ ನಂತರ ಅದರೊಳಗೆ ಯಾವುದೆಲ್ಲ ವಿಷಯಗಳಿದೆ, ಯಾವ ವಿಷಯವನ್ನು ಅವರು ತಿಳಿಸಿದ್ದಾರೆ ಅಂತ ನೋಡಿಕೊಂಡು ಹೋಗಿ ಎಲ್ಲ ಪಾಯಿಂಟ್ಸ್ಗಳನ್ನು ಕಲ್ತ್ಕೊಳ್ಳಿ. ಇದಾದ ನಂತರ ಯಾವುದು ಬರ್ತದೆ, ಬ್ಲಾಕ್ 1ರಲ್ಲಿದ್ದೇವೆ ನಾವೀಗ. ನಂತರ ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಮೂಲಭೂತ ಹಕ್ಕುಗಳು. ಇದು ಕೂಡ ಹಾಗೆ ಸ್ನೇಹಿತರೆ, ಪ್ರತಿ ವರ್ಷ ಒಂದು ಕೇಳುವಂತಹ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು, ಆ ಮೂರು ಕೂಡ ಸಂವಿಧಾನದ ಲಕ್ಷಣಗಳು, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಈ ಮೂರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದು ಯಾವತ್ತೂ ನಿಮಗೆ ಗೊತ್ತಿರಬೇಕಾದಂತಹ ಉತ್ತರ. ಮೂಲಭೂತ ಹಕ್ಕುಗಳು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಸಂವಿಧಾನ ಪರಿಹಾರಾತ್ಮಕ ಹಕ್ಕು. ಹಾಗೆಯೇ ಮೂಲಭೂತ ಕರ್ತವ್ಯಗಳು ಕೂಡ 11 ಮೂಲಭೂತ ಕರ್ತವ್ಯಗಳಿದೆ ಸ್ನೇಹಿತರೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಆದ್ದರಿಂದ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಸಂವಿಧಾನದ ಲಕ್ಷಣಗಳು, ಈ ಮೂರನ್ನು ಕೂಡ ಓದಲೇಬೇಕು ನೀವು.
ಇದಾದ ನಂತರ ಒಂದು ಮುಖ್ಯವಾದಂಥ ಪ್ರಶ್ನೆ, ಪರಿಶಿಷ್ಟ ಜಾತಿ, ವರ್ಗ, ಮಹಿಳೆ, ಹಿಂದುಳಿದ ವರ್ಗಗಳು, ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳನ್ನು ತಿಳಿಸಿ ಅಂತ 10 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಇದರಲ್ಲಿ ಕೂಡ ಅವರು ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಆ ಪಾಯಿಂಟ್ಸನ್ನು ಮೊದಲು ಸರಿಯಾಗಿ ಕಲ್ತ್ಕೊಳ್ಳಿ. ಒಂದು ವೇಳೆ ನೀವು ಬೇರೆ ಪುಸ್ತಕದಲ್ಲಿ ಪಾಯಿಂಟ್ಸ್ ಮಾಡ್ತೀರಿ ಅಂತಾದರೆ ಇವತ್ತಿನಿಂದಲೇ ನೀವೀಗ ಪಾಯಿಂಟ್ಸನ್ನು ಬರಿತೀರಲ್ವ, ಆವಾಗಲೇ ಆ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಪರಿಶಿಷ್ಟ ಜಾತಿ, ಮಹಿಳೆ, ಹಿಂದುಳಿದ ವರ್ಗ ಅದರ ಬಗ್ಗೆ ಇರುವಂತಹ ಒಂದು ಹಕ್ಕುಗಳ ಬಗ್ಗೆ ಕೇಳುವಾಗ ಇಲ್ಲೇನು ಮಾಡಿ ಈ ಪಾಯಿಂಟ್ಸ್ಗಳನ್ನೆಲ್ಲ ಪೇಪರಲ್ಲಿ ಬರ್ಕೊಳ್ಳಿ. ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಈ ರೀತಿಯ ಪಾಯಿಂಟ್ಸ್ಗಳನ್ನು ಬರ್ಕೊಂಡು ಹೋಗಿ. ಅದರಲ್ಲಿ 10 ಪಾಯಿಂಟ್ಸ್ ಇದೆ, ಆ 10 ಪಾಯಿಂಟ್ಸನ್ನು ಕೂಡ ಬರ್ಕೊಳ್ಳಿ. ಇದಾದ ನಂತರ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ವಿವರಿಸಲಿಕ್ಕೆ 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಸ್ನೇಹಿತರೆ. ನೋಡಿ, ಇದರಲ್ಲಿ 3 ಮುಖ್ಯವಾದ ತತ್ವಗಳಿದೆ. ಸಮಾಜವಾದಿ ತತ್ವ, ಗಾಂಧಿವಾದ ತತ್ವ, ಉದಾರವಾದಿ ತತ್ವ ಅಂತ 3 ತತ್ವಗಳಿದೆ. ಕೆಲವೊಮ್ಮೆ ಅವರು ಏನು ಮಾಡ್ತಾರೆ, ಸಪ್ರೇಟಾಗಿ ಒಂದು 5 ಮಾರ್ಕಿಗಾದರೆ ರಾಜ್ಯನೀತಿಯ ನಿರ್ದೇಶನ ತತ್ವದ ಸಮಾಜವಾದಿ ತತ್ವವನ್ನು ತಿಳಿಸಿ, ಅಥವಾ ರಾಜ್ಯನೀತಿಯ ನಿರ್ದೇಶನ ತತ್ವದ ಗಾಂಧಿವಾದದ ತತ್ವಗಳನ್ನು ವಿವರಿಸಿ, ಅಥವಾ ಉದಾರವಾದಿ ತತ್ವವನ್ನು ವಿವರಿಸಿ ಅಂತ ಪ್ರತ್ಯೇಕವಾಗಿ ಕೇಳುವಂಥದ್ದು ಇದೆ. ಅವರು ಸಂಪೂರ್ಣವಾಗಿ ರಾಜನೀತಿಯ ನಿರ್ದೇಶನ ತತ್ವಗಳ ಮೌಲ್ಯಮಿತಿಯನ್ನು ಚರ್ಚಿಸಿ ಅಂತ ಹೇಳಿದರೆ ನಾವೇನು ಮಾಡಬೇಕು, ಆ ಸಂಪೂರ್ಣ ತತ್ವಗಳು, ಸಮಾಜವಾದಿ ತತ್ವದಲ್ಲಿ ಏನೆಲ್ಲ ವಿಷಯಗಳು ಬಂದಿದೆ, ಗಾಂಧಿವಾದ ತತ್ವದಲ್ಲಿ ಯಾವುದೆಲ್ಲ ವಿಷಯ ಬಂದಿದೆ, ಉದಾರವಾದಿ ತತ್ವದಲ್ಲಿ ಯಾವುದೆಲ್ಲ ವಿಷಯ ಬಂದಿದೆ, ಅದೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಾನು ಇನ್ನು ಮುಂದಿನ ವಿಡಿಯೋದಲ್ಲಿ ಆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳ ವಿವರಣೆಗಳನ್ನು ನಾನು ನಿಮಗೆ ಕೊಡ್ತೇನೆ. ಇವಾಗ ಕೇವಲ ಇಂಪಾರ್ಟೆಂಟ್ ಆಗಿರೋದನ್ನು ಗುರುತು ಹಾಕ್ಕೊಳ್ಳಿ ನಿಮ್ಮ ಪುಸ್ತಕದಲ್ಲಿ. ಇವತ್ತೇ ನೀವು ನಾಳೆ ಮಾಡ್ತೇನೆ, ನಾಡ್ದು ಮಾಡ್ತೇನೆ ಅಂತ ಹೇಳಿದರೆ ಸಮಯ ಹೋಗುವುದು ನಮಗೆ ಗೊತ್ತೇ ಆಗೋದಿಲ್ಲ ಸ್ನೇಹಿತರೆ. ಆಮೇಲೆ ಎಕ್ಸಾಮ್ ಟೈಮ್ ಟೇಬಲ್ ಬಂದಾಗ ನಮಗೆ ಅನಿಸ್ತದೆ, ಇಷ್ಟು ಸಮಯ ನಾನು ಅದನ್ನು ವೇಸ್ಟ್ ಮಾಡಿದೆ, ಅಥವಾ ನಾನು ಅದಕ್ಕೆ ಪ್ರಿಪೇರ್ ಆಗಲಿಲ್ಲ, ನಾನು ಅಭ್ಯಾಸದ ಕಡೆ ಗಮನ ಕೊಡಲಿಲ್ಲ ಅಂತೆಲ್ಲ ನಮಗೆ ಚಿಂತೆ, ಟೆನ್ಷನ್ ಆಗಲಿಕ್ಕೆ ಆರಂಭ ಆಗ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಇವತ್ತು ಗುರುತನ್ನು ಹಾಕ್ಕೊಳ್ಳಿ, ಯಾವುದು ಇಂಪಾರ್ಟೆಂಟ್, ಯಾವುದನ್ನೆಲ್ಲ ಓದಬೇಕು ಅಂತ ನಾನು ಯಾವುದು ನಿಮಗೆ ತಿಳಿಸಿದ್ದೇನೆ ಅದನ್ನೆಲ್ಲ ಗುರುತನ್ನು ಹಾಕ್ಕೊಳ್ಳಿ. ಇದೆಲ್ಲ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ನಾನು ಗುರುತನ್ನು ಹಾಕಿಕೊಂಡು ಹೋಗಿರುವಂಥದ್ದು ಸ್ನೇಹಿತರೆ. ಇದರಲ್ಲಿ ನಿಮಗೆ ಇನ್ನಷ್ಟು ಓದಬೇಕು ಅಂತಾದರೆ ಕೆಲವೊಂದು ಪ್ರಶ್ನೆಗಳನ್ನು ಹೆಚ್ಚಾಗಿ ಓದ್ಕೊಳ್ಳಿ. ಆದರೆ 2-3 ವರ್ಷದ ಪ್ರಶ್ನೆ ಪತ್ರಿಕೆ ಅಂದರೆ 2022, 23 ಆ ರೀತಿಯ ಪ್ರಶ್ನೆಗಳನ್ನು ನೋಡಿ ಅದರಲ್ಲಿ ಮುಖ್ಯವಾಗಿ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ಗುರುತನ್ನು ಹಾಕಿ ನಿಮಗೆ ಹೇಳ್ತಾ ಇರುವಂಥದ್ದು. ಆದ್ದರಿಂದ ಇದು ಯಾವ ಪ್ರಶ್ನೆಯನ್ನು ಕೂಡ ಸ್ಕಿಪ್ ಮಾಡಬೇಡಿ. ಇವಿಷ್ಟನ್ನು ಓದಿದರೆ ಸಾಕು ನೀವು. ನಾನು ಯಾವುದೆಲ್ಲ ಇಂಪಾರ್ಟೆಂಟ್ ಅಂತ ನಿಮಗೆ ತಿಳಿಸ್ತೇನೋ ಅದನ್ನಷ್ಟನ್ನೇ ಓದಿದರೆ ಖಂಡಿತವಾಗಿಯೂ ಕೂಡ ಒಳ್ಳೆಯ ಅಂಕದೊಂದಿಗೆ ನೀವು ಪಾಸಾಗ್ತೀರ.
ಇನ್ನು ಬ್ಲಾಕ್ 2ಕ್ಕೆ ಬಂದಾಗ ಅದರಲ್ಲಿ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ, ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು. ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅಧಿಕಾರ ಮತ್ತು ಕಾರ್ಯಗಳನ್ನು ಓದಿದರೆ ಆಯಿತು. ಅದಾದಮೇಲೆ ರಾಜ್ಯಸಭೆಯ ರಚನೆ ಮತ್ತು ಸಂಘಟನೆ. ಇದನ್ನು ಒಂದು ವಿಷಯವನ್ನು ನೀವು ತಿಳ್ಕೊಂಡ್ರೆ ಸಾಧಾರಣ ನಿಮಗೆ ಯಾವ ರೀತಿ ಬರೀಬೇಕು ಅಂತ ಗೊತ್ತಾಗ್ತದೆ. ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಭಾರತದ ರಾಷ್ಟ್ರಾಧ್ಯಕ್ಷರು, ರಾಷ್ಟ್ರಪತಿಯ ಅವರ ಚುನಾವಣೆ ಏನು, ಅವರ ಅರ್ಹತೆ ಏನು, ಅವರ ಅಧಿಕಾರಗಳು ಮತ್ತು ಕಾರ್ಯಗಳನ್ನು ತಿಳ್ಕೊಳ್ಳಿ. ರಾಷ್ಟ್ರಪತಿಯವರದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಇಲ್ಲಿ ರಾಷ್ಟ್ರಪತಿಯವರದ್ದಾಯಿತು. ಅದಾದ ನಂತರ ಪ್ರಧಾನಮಂತ್ರಿದು 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ, ತುಂಬಾ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಪ್ರಧಾನಮಂತ್ರಿಯವರ ಅಧಿಕಾರ ಕಾರ್ಯಗಳು. ನೋಡಿ, ಇಲ್ಲಿ ಕೂಡ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆದರೂ ಕೂಡ ಅದರಲ್ಲಿ ಮೇನ್ ಆಗಿರುವಂತಹ ಪಾಯಿಂಟ್ಸ್ ಅಂದರೆ ನಾನು ಈ ರೀತಿಯಾಗಿ ಗುರುತನ್ನು ಹಾಕ್ಕೊಂಡಿದ್ದೇನೆ. ಆ ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಂಡ್ರೆ ಆಯಿತು. ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು 10 ಮಾರ್ಕಿಗೆ ಕೇಳಿದ್ದಾರೆ ಸ್ನೇಹಿತರೆ. ಇದಾದ ನಂತರ ನಾವು ನೋಡುವಂಥದ್ದು ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ನೇಮಕಾತಿ, ಅರ್ಹತೆಗಳು, ನ್ಯಾಯಾಧೀಶರ ಅಧಿಕಾರಾವಧಿ, ಪದಚ್ಯುತಿ, ವೇತನ ಅದನ್ನೆಲ್ಲ ಕೂಡ ನೀವು ಓದ್ಕೊಳ್ಬೇಕು. ನೋಡಿ, ಇದರಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳು ಮತ್ತು ಅಧಿಕಾರ ವ್ಯಾಪ್ತಿ ಇದೆ. ಮೂಲ ಅಧಿಕಾರ ವ್ಯಾಪ್ತಿ ಹಾಗೆ ಒಂದು ಮನವಿ ಅಧಿಕಾರ ವ್ಯಾಪ್ತಿ ಇದೆ ಅದರಲ್ಲಿ. ಇದಾದ ನಂತರ ಹೈಕೋರ್ಟ್, ಉಚ್ಚ ನ್ಯಾಯಾಲಯದ ಕಾರ್ಯಗಳು ಮತ್ತು ಅಧಿಕಾರ ವ್ಯಾಪ್ತಿಗಳನ್ನು ನೋಡಿ, ಒಂದು 7 ಪಾಯಿಂಟ್ಸ್ಗಳಿದೆ. ಇನ್ನು ಘಟಕ 10ರಲ್ಲಿ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ, ರಾಜ್ಯಪಾಲರದು ಕಾರ್ಯಗಳಿದೆ ಮಾತ್ರ. ಇನ್ನು ಭಾರತ ಸಂವಿಧಾನದ ಸಂಯುಕ್ತ ಲಕ್ಷಣಗಳು. ಭಾರತದ ಸಂವಿಧಾನದ ಲಕ್ಷಣ ಅಲ್ಲ ಇದು, ಇದು ಸಂಯುಕ್ತ ಲಕ್ಷಣಗಳನ್ನು ಪಾಯಿಂಟ್ಸನ್ನು ಒಮ್ಮೆ ನೋಡ್ಕೊಳ್ಳಿ. ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಆದರೂ ಕೂಡ ಪಾಯಿಂಟ್ಸ್ಗಳು ಸ್ವಲ್ಪ ನಿಮಗೆ ಗೊತ್ತಿದ್ದರೆ ಒಳ್ಳೆಯದು. ಇನ್ನು ಆಡಳಿತದಲ್ಲಿ ಪಾರದರ್ಶಕತೆ 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಮಾಹಿತಿಯ ಹಕ್ಕಿನ ಮಹತ್ವ. ಆಡಳಿತದ ಪಾರದರ್ಶಕತೆಯಲ್ಲಿ ಮಾಹಿತಿಯ ಹಕ್ಕಿನ ಮಹತ್ವ ಕೇಳಿದ್ದಾರೆ.
ಇನ್ನು ಬ್ಲಾಕ್ 3ಕ್ಕೆ ಬಂದಾಗ ಮಾನವನ ಹಕ್ಕುಗಳು ಅರ್ಥ ಪ್ರಾಮುಖ್ಯತೆ 10 ಮಾರ್ಕಿಗೆ ಕೇಳಿದ್ದಾರೆ ಸ್ನೇಹಿತರೆ. ಆಮೇಲೆ ಲಿಂಗಭೇದದ ಕಾರಣಗಳು, ಮಾನವನ ಹಕ್ಕುಗಳ ಅಲ್ಪಸಂಖ್ಯಾತರ ಸಮಿತಿ. ನೋಡಿ, ಮಾನವನ ಹಕ್ಕುಗಳ ಅರ್ಥ ಮತ್ತು ಮಹತ್ವಕ್ಕೆ ಗುರುತನ್ನು ಹಾಕ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಈ ಬ್ಲಾಕ್ 3ರಲ್ಲಿ. ಬ್ಲಾಕ್ 3ರಲ್ಲಿ ಮತ್ತೊಂದು ಸಾಮಾಜಿಕ ಮತ್ತು ಲಿಂಗಭೇದಕ್ಕೆ 10 ಮಾರ್ಕನ್ನು ಕೇಳಿದ್ದಾರೆ. ಇದರಲ್ಲಿ ಪಾಯಿಂಟ್ಸನ್ನು ಅವರು ಕೊಡಲಿಲ್ಲ, ನಾವೇ ಕೆಲವೊಂದು ಪಾಯಿಂಟ್ಸನ್ನು ಮಾಡಬೇಕು. ನೋಡಿ, ಇಲ್ಲಿ ಒಂದು ಕೆಲವು ಗುರುತುಗಳನ್ನು ಹಾಕಿಕೊಂಡಿದ್ದೇನೆ, ಅದನ್ನೇ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರೆದ್ರೆ ಆಯಿತು. ಸಾಮಾಜಿಕ ಮತ್ತು ಲಿಂಗಭೇದ ಒಮ್ಮೆ ಜಸ್ಟ್ ನೋಡ್ಕೊಂಡು ಹೋದರೆ ನಿಮಗೆ ಅದರ ವಿಚಾರ ಒಮ್ಮೆ ನಿಮ್ಮ ಮನಸ್ಸಿಗೆ ಗೊತ್ತಾದರೆ ನೀವು ಸಂಪೂರ್ಣವಾದ ವಿವರಣೆಯನ್ನು ಕೊಡ್ತಾ ಹೋಗ್ಬೋದು. ಪಾಯಿಂಟ್ಸ್ ಮಾಡಿಕೊಂಡು ಹೋಗ್ತಾ ಹೋದರೆ ನಿಮಗೆ ಆರಾಮದಲ್ಲಿ ಬರೀಲಿಕ್ಕೆ ಆಗ್ತದೆ. ಸಮಸ್ಯೆ ಮತ್ತು ಪರಿಹಾರ, PUDR, PUCL ಮತ್ತು PUDRನ ಸಮಸ್ಯೆಗಳು ಮತ್ತು ಪರಿಹಾರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಅದಕ್ಕೋಸ್ಕರ ನಾನಿದನ್ನು ನಿಮಗೆ ತೋರಿಸ್ತಾ ಇರುವಂಥದ್ದು. ಪರಿಸರ ಅಧ್ಯಯನ ಬ್ಲಾಕ್ 4ರಲ್ಲಿ ಪರಿಸರ ಅಧ್ಯಯನದ ಅರ್ಥ, ಪರಿಸರದ ಕಲ್ಪನೆ, ವ್ಯವಸ್ಥೆಯ ಕಾರ್ಯಗಳು ಮತ್ತು ಪರಿಸರ ಶಬ್ದ ಮಾಲಿನ್ಯದ ಕಾರಣ ಪರಿಣಾಮಗಳು, ಪರಿಸರ ಮಾಲಿನ್ಯದ ನಿಯಂತ್ರಣದ ಕ್ರಮಗಳನ್ನು ತಿಳಿಸಿ ಅಂತ 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಆಗಿದೆ. ಇದೆಲ್ಲ ಸಂಪೂರ್ಣ ಪರಿಸರದ ಬಗ್ಗೆ ಇದೆ. ಇದನ್ನು ಒಮ್ಮೆ ನೀವು ನೋಡ್ಕೊಂಡು ಹೋದರೆ ಸಾಕಾಗ್ತದೆ. ಯಾಕಂದರೆ ನಿಮಗೆ ಒಮ್ಮೆ ಅರ್ಥ ಆಗಬೇಕು ಯಾವ ಮಾಲಿನ್ಯ, ಈಗ ಒಂದು ಶಬ್ದ ಮಾಲಿನ್ಯ ಇರ್ಬೋದು, ಅದರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಳ್ಬೇಕು. ಇನ್ನು ಜೀವ ಪರಿಸರ ವ್ಯವಸ್ಥೆಯ ರಚನೆಯನ್ನು ಕೇಳಿದ್ದಾರೆ 10 ಮಾರ್ಕಿಗೆ. ಜೀವ ಪರಿಸರ ವ್ಯವಸ್ಥೆಯ ರಚನೆ, ಜೈವಿಕ ಘಟಕಗಳು 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಅದರಲ್ಲಿ ಎರಡು ವಿಧವಾದ ಜೈವಿಕ ಘಟಕಗಳಿದೆ. ಒಂದು ಸ್ವಯಂ ಪೋಷಿತ ಉತ್ಪಾದನಾ ಘಟಕ ಮತ್ತು ಪರಪೋಷಿತ ಘಟಕ ಅಂತ ಇರುವಂಥದ್ದು. ಆ ಒಂದು ಜೈವಿಕ ಘಟಕಗಳ ಬಗ್ಗೆ ನಾವು ಬರಿಬೇಕು. ಜೈವಿಕ ಸಂಪನ್ಮೂಲಗಳನ್ನು ಕೂಡ 10 ಮಾರ್ಕಿಗೆ ಕೇಳಿದ್ದಾರೆ. ಆ ಸಂಪನ್ಮೂಲಗಳೆಂದರೆ ಸಸ್ಯಗಳು, ಪ್ರಾಣಿಗಳು, ಸೂಕ್ಷ್ಮಾಣು ಜೀವಿಗಳು ಜೈವಿಕ ಸಂಪನ್ಮೂಲಗಳಾಗಿರುವಂಥದ್ದು. ಅವುಗಳ ಬಗ್ಗೆ ಬರೆಯುವಂಥದ್ದು. ಈಗ ಸಸ್ಯ ಇರ್ಬೋದು, ಪ್ರಾಣಿ ಇರ್ಬೋದು, ಅವುಗಳ ಬಗ್ಗೆ ಎಲ್ಲ ನಾವು ಬರಿತಾ ಹೋಗಬೇಕಾಗ್ತದೆ. ಇದಾದ ನಂತರ ಪರಿಸರ ಮಾಲಿನ್ಯದ ವಿಧಗಳು, ಅದರ ಪರಿಣಾಮಗಳು, ನಿಯಂತ್ರಣಗಳು 10 ಮಾರ್ಕಿಗೆ ಕೇಳಿದ್ದಾರೆ ಸ್ನೇಹಿತರೆ. ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಭೂ ಮಾಲಿನ್ಯ, ಶಬ್ದ ಮಾಲಿನ್ಯ. ಅವರು ಅದನ್ನು ಕೆಲವೊಮ್ಮೆ ಏನು ಮಾಡ್ತಾರೆ, ಕೆಲವು ಒಂದು ಮಾಲಿನ್ಯವನ್ನು ತಗೊಂಡು ನಮಗೆ ವಿವರಿಸಲಿಕ್ಕೆ ಹೇಳ್ತಾರೆ. ಆಗ ನಾವು ಕೆಲವೊಂದು ಪಾಯಿಂಟ್ ಸಮೇತ ಅದನ್ನು ನಾವು ತಿಳ್ಕೊಂಡ್ರೆ ನಮಗೆ ಬರಿಬೋದು. ಪರಿಸರ ಮಾಲಿನ್ಯ ವಿಧಗಳು ನೋಡಿಲ್ಲಿ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ತೈಲ ಮಾಲಿನ್ಯ, ಭೂ ಮಾಲಿನ್ಯ, ಒಟ್ಟು ಏಳು ಮಾಲಿನ್ಯವನ್ನು ಕಾಣ್ಬೋದು. ವಾಯು ಮಾಲಿನ್ಯವನ್ನು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರತ್ಯೇಕವಾಗಿ ವಾಯು ಮಾಲಿನ್ಯವನ್ನು ವಿವರಿಸಿ ಅಂತ 10 ಮಾರ್ಕಿಗೆ ಕೇಳಿದ್ದಾರೆ. ಮತ್ತೊಂದು ಪ್ರಶ್ನೆ ಪತ್ರಿಕೆಯವರಲ್ಲಿ ಏನು ಮಾಡಿದ್ದಾರೆ ಅಂದರೆ ಶಬ್ದ ಮಾಲಿನ್ಯವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಆವಾಗ ನಾವು ಶಬ್ದ ಮಾಲಿನ್ಯ ಬಗ್ಗೆ ವಿವರಿಸಬೇಕು. ಇದಿಷ್ಟು ಬ್ಲಾಕ್ 4ರಲ್ಲಿ ಬಂತು. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಯಾವುದರಲ್ಲಿ? ನಮ್ಮ ಪ್ರಥಮ BA B.Comನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಇವೆಲ್ಲವೂ ಕೂಡ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಇದನ್ನೆಲ್ಲವನ್ನು ಕೂಡ ಇವತ್ತೇ ನೀವು ಗುರುತನ್ನು ಹಾಕ್ಕೊಳ್ಳಿ. ಇವತ್ತು ಸಾಧ್ಯ ಆಗದಿದ್ದರೆ ಈ ಸಂಡೇ ಬಂದಾಗ ರಜೆ ಇದ್ದಂತಹ ಸಮಯದಲ್ಲಿ ಕೂತ್ಕೊಂಡು ಅದನ್ನೆಲ್ಲವನ್ನು ಕೂಡ ಗುರುತನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಮೊದಲಿಗೆ ನೀವು ಅಭ್ಯಾಸ ಆರಂಭ ಮಾಡುವ ಮೊದಲು ನೀವು ಈ ಕೆಲಸವನ್ನು ಮಾಡಬೇಕು. ಇದರಿಂದಾಗಿ ನಮಗೆ ಒಂದು ಸ್ವಲ್ಪ ಮಟ್ಟಿನ ಅಭ್ಯಾಸ ಆರಂಭವಾದಂತಹ ಅನುಭವ ಆಗ್ತದೆ. ಹಾಗೆ ನಾನು ಈ ಒಂದು ಪುಸ್ತಕವನ್ನು ಮುಟ್ಟಿದ್ದೇನೆ, ನಾನು ಇದರ ಬಗ್ಗೆ ಸ್ವಲ್ಪ ನೋಡಿಕೊಂಡಿದ್ದೇನೆ ಎನ್ನುವಂತಹ ಒಂದು ಮನಸ್ಸಿಗೆ ಧೈರ್ಯ ಬರ್ತದೆ. ಆವಾಗ ನಮಗೆ ಪರೀಕ್ಷೆ ಭಯ ಅಂತ ಅನಿಸೋದೇ ಇಲ್ಲ. ಆದ್ದರಿಂದ ಇದನ್ನೆಲ್ಲವನ್ನು ಕೂಡ ಇವತ್ತೇ ಗುರುತನ್ನು ಹಾಕ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.